ಹವಾಮಾನ ವೈಪರೀತ್ಯ ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಮೇಲೆ ತೀವ್ರ ಪರಿಣಾಮವನ್ನು ಬೀರ್ತಾ ಇದೆ. ಇದು ಕೇವಲ ಪ್ರಕೃತಿ ವಿಕೋಪಗಳ ರೂಪದಲ್ಲಿ ಮಾತ್ರ ಅಲ್ಲ, ಬದಲಾಗಿ ದೇಶದ ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆ ಮೇಲೆ ಗಂಭೀರ ಪರಿಣಾಮಗಳನ್ನು ಬೀರಿದೆ. ಹಿಂದೆಂದೂ ಕಾಣದಂತಹ ಬಿಸಿಗಾಳಿ, ಅಕಾಲಿಕ ಮಳೆ, ಪ್ರವಾಹ ಮತ್ತು ಬರಗಾಲದಂತಹ ವಿದ್ಯಮಾನಗಳು ಈಗ ಸಾಮಾನ್ಯ ಅನ್ನುವಂತೆ ಆಗೋಗ್ಬಿಟ್ಟಿದೆ. ಸೊ ಈ ವರ್ಷದ ಆರಂಭದಲ್ಲೇ ಭಾರತದ ಕೆಲವು ಭಾಗಗಳಲ್ಲಿ ಬಿಸಿಗಾಳಿ ಬೀಸೋ ಮೂಲಕ ಹವಾಮಾನ ವೈಪರೀತ್ಯದ ಸುಳಿವು ದೊರಕಿತ್ತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಉದಾಹರಣೆಗೆ ಮೇ ತಿಂಗಳಲ್ಲಿ ಸಾಮಾನ್ಯವಾಗಿ ವಿಪರೀತ ಬಿಸಿಲು ಇರ್ತಾ ಇದ್ದಂಥ ಕರ್ನಾಟಕದ ಬೆಂಗಳೂರು ಸೇರಿದಂತೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಈ ಬಾರಿ ಮುಂಗಾರು ಪೂರ್ವದಲ್ಲೇ ಅಸಾಧಾರಣ ಪ್ರಮಾಣದ ಮಳೆ ಸುರಿದು ರಸ್ತೆಗಳು ಹೊಳೆಯಂತಾಗ್ಬಿಡುತ್ತೆ. ಇದು ಕೇವಲ ಬೆಂಗಳೂರಿಗೆ ಸೀಮಿತ ಆಗಿರ್ದೇನೆ ನೆರೆಯ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್, ದೆಹಲಿ, ಗುಜರಾತ್ ಮತ್ತು ಉತ್ತರ ಪ್ರದೇಶದಂಥ ರಾಜ್ಯಗಳನ್ನು ಬಾಧಿಸುತ್ತೆ. ಸೊ ಒಂದು ವರ್ಷದ ಹಿಂದೆ 2024ರ ಮೇ ತಿಂಗಳಲ್ಲಿ ರಾಜಸ್ಥಾನದ ಚುರು ಸೇರಿದಂತೆ ದೇಶದ 37 ನಗರಗಳಲ್ಲಿ ತಾಪಮಾನ 45 ಡಿಗ್ರಿ ಸೆಲ್ಸಿಯಸ್ ದಾಟಿತ್ತು. ಸೊ ಈ ತಾಪಮಾನ 2025ರಲ್ಲಿ ಮುಂದುವರೆದಿದ್ದು ರಾಜಸ್ಥಾನದಲ್ಲಿ 50.5 ಡಿಗ್ರಿ ದಾಖಲಾಗತ್ತೆ. ಸೊ ಈ ಬಿಸಿಲಿನ ಹೊಡೆತದಿಂದಾಗಿ ಜನ ತತ್ತರಿಸಿ ಹೋಗಿದ್ರು. ಪ್ಯಾರಿಸ್ ಒಪ್ಪಂದದ 1.5 ಡಿಗ್ರಿ ಮಿತಿಯನ್ನ ದಾಟಿ 2024 ಅತಿ ತಾಪಮಾನದ ವರ್ಷವಾಗಿದ್ರೆ 2025ರಲ್ಲಿ ಏಷ್ಯಾ ಖಂಡದಲ್ಲಿ ತಾಪಮಾನ ಜಾಗತಿಕ ಸರಾಸರಿಗಿಂತ 2 ಪಟ್ಟು ಹೆಚ್ಚಾಗಿದೆ. ಇದು ಆರ್ಥಿಕತೆಗೆ ಹಾನಿಯನ್ನು ಉಂಟು ಮಾಡುತ್ತೆ. ಸೊ ಈ ರೀತಿಯ ಅನಿರೀಕ್ಷಿತ ಹವಾಮಾನ ಬದಲಾವಣೆಗಳು ಭಾರತೀಯ ಹವಾಮಾನ ಇಲಾಖೆ ನೀಡಿರುವಂತಹ ಭವಿಷ್ಯವಾಣಿಗಳನ್ನ ಹೆಚ್ಚು ಸವಾಲುಗಳನ್ನಾಗಿ ಒಡ್ಡಿದೆ. ಸೊ ಹವಾಮಾನ ಪರಿಣಿತರ ಪ್ರಕಾರ ಈ ಹಿಂದೆ 3 ದಿನಗಳ ಮುಂಚಿತವಾಗಿ ಭಾರೀ ಮಳೆಯ ಮುನ್ಸೂಚನೆ ನೀಡಬಹುದಾಗಿದ್ರೂ ಈಗ ಕೇವಲ 1 ದಿನದ ಮುಂಚೆ ಮಾತ್ರ ಮುನ್ಸೂಚನೆ ನೀಡೋಕೆ ಸಾಧ್ಯ ಆಗತ್ತೆ. ಇದು ಹವಾಮಾನ ಬದಲಾವಣೆಯು ನಮ್ಮ ವ್ಯವಸ್ಥೆಗಳ ಮೇಲೆ ಬೀರ್ತಾ ಇರುವಂತಹ ನೇರ ಪರಿಣಾಮ. ಹವಾಮಾನ ಬದಲಾವಣೆಯಿಂದ ಬಿಸಿ ಗಾಳಿಯ ತೀವ್ರತೆ, ಅವಧಿ ಮತ್ತು ವ್ಯಾಪ್ತಿ ಹೆಚ್ಚಾಗಿದೆ. ಅದರಲ್ಲೂ ಉತ್ತರ ಮತ್ತು ಮಧ್ಯ ಭಾರತದ ಪ್ರದೇಶಗಳಲ್ಲಿ ಇದರ ಪರಿಣಾಮ ತೀವ್ರವಾಗಿದೆ. ಅದೇ ಸಮಯದಲ್ಲಿ ಮಧ್ಯ ಮತ್ತು ಪರ್ಯಾಯ ದ್ವೀಪ ಪ್ರದೇಶಗಳಲ್ಲಿ ಭಾರೀ ಮಳೆಯಂತಹ ಘಟನೆಗಳು ಹೆಚ್ಚಾಗಿದ್ದು, ಪೂರ್ವ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಸಿಡಿಲು ಮತ್ತು ಗುಡುಗು ಸಹಿತ ಬಿರುಗಾಳಿಗಳು ಸಾಮಾನ್ಯ ಅನ್ನುವಂತೆ ಆಗೋಗ್ಬಿಟ್ಟಿದೆ. ಇದು ಕೇವಲ ನೈಸರ್ಗಿಕ ವಿಕೋಪಗಳಾಗಿ ಮಾತ್ರ ಉಳಿದಿಲ್ಲ, ಬದಲಾಗಿ ಆಹಾರ ಸರಬರಾಜು, ಮೂಲ ಸೌಕರ್ಯ ಮತ್ತು ಜನರ ಜೀವನೋಪಾಯದ ಮೇಲೂ ತೀವ್ರ ಪರಿಣಾಮವನ್ನು ಬೀರ್ತಾ ಇದೆ. ಚಂಡಮಾರುತಗಳು, ಪ್ರವಾಹಗಳು, ಬರ ಮತ್ತು ಆಲಿಕಲ್ಲು ಮಳೆ ಪ್ರಾಣಹಾನಿ ಮತ್ತು ಆಸ್ತಿಪಾಸ್ತಿ ಹಾನಿಯನ್ನ ಉಂಟು ಮಾಡೋದಲ್ಲದೆ ನಿತ್ಯ ಬಳಸುವಂತಹ ಆಹಾರಗಳ ಬೆಲೆ ಏರಿಕೆಯ ಮೂಲಕ ಹಣದುಬ್ಬರಕ್ಕೂ ಕಾರಣ ಆಗುತ್ತೆ. 2025ರ ಮೇ ತಿಂಗಳಲ್ಲಿ ಕರ್ನಾಟಕದಲ್ಲಿ ವಾಡಿಕೆಯ 11.96 ಸೆಂಟಿಮೀಟರ್ ಬದಲು 19.4 ಸೆಂಟಿಮೀಟರ್ ಮಳೆ ಸುರಿದಿದ್ದು, ಕರಾವಳಿಯಲ್ಲಿ 216%ರಷ್ಟು ಹೆಚ್ಚು ಮಳೆಯಾಗಿದೆ.
ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ದೇಶದ ಅರ್ಧಕ್ಕಿಂತ ಹೆಚ್ಚು ಜಿಲ್ಲೆಗಳಲ್ಲಿ ವಾಡಿಕೆಗಿಂತ 60% ಹೆಚ್ಚು ಮಳೆ ದಾಖಲಾಗಿದೆ. ಆದರೆ ಇದ್ರ ಜೊತೆಗೆ ಬಿಸಿ ಗಾಳಿ ಸಮಸ್ಯೆನೂ ಇದೆ. ಇದು ಕುಡಿಯೋ ನೀರಿನ ಕೊರತೆ, ಕೃಷಿ ಹಾನಿ ಮತ್ತು ಆರೋಗ್ಯ ಸಮಸ್ಯೆ ಸೇರಿದಂತೆ ಹಲವು ಸಮಸ್ಯೆಗಳನ್ನ ಉಂಟು ಮಾಡಿದೆ. ಸೊ ಹವಾಮಾನ ವೈಪರೀತ್ಯದ ಪರಿಣಾಮಗಳು ಕೇವಲ ಪ್ರಕೃತಿ ವಿಕೋಪಗಳಿಗೆ ಸೀಮಿತ ಆಗಿಲ್ಲ. ಇತ್ತೀಚಿನ ಆರ್ಥಿಕ ಸಮೀಕ್ಷೆ ಪ್ರಕಾರ ತೀವ್ರ ಬಿಸಿಲು ಮತ್ತು ನೀರಿನ ಒತ್ತಡದಿಂದಾಗಿ ಬೆಳೆ ಇಳುವರಿ ಗಣನೀಯವಾಗಿ ಕುಸಿಯೋದರ ಜೊತೆಗೆ ದೇಶದ ಆಹಾರ ಭದ್ರತೆಗೆ ಗಂಭೀರ ಪರಿಣಾಮವನ್ನ ತಂದೊಡ್ಡಲಿದೆ. 2024ನ ಅತ್ಯಂತ ಬಿಸಿಯಾದ ವರ್ಷ ಅಂತ ದಾಖಲಿಸಲಾಗಿದ್ದು, ಕಳೆದ 120 ವರ್ಷಗಳಲ್ಲಿ ಹೆಚ್ಚಿನ ಬಿಸಿಯಾದ ವರ್ಷಗಳು ಕಳೆದ 2 ದಶಕಗಳಲ್ಲಿಯೇ ಸಂಭವಿಸಿದೆ ಅಂತ ಹವಾಮಾನ ತಜ್ಞರು ತಿಳಿಸ್ತಾರೆ. ಸೊ ಈ ತೊಂದರೆಗಳು ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. For example, Centre for Science and Environment ಸಂಸ್ಥೆ ವರದಿ ಪ್ರಕಾರ 2024ರ ಮೊದಲ 9 ತಿಂಗಳಲ್ಲಿ ಭಾರತದಲ್ಲಿ 274 ದಿನಗಳ ಪೈಕಿ 255 ದಿನಗಳಲ್ಲಿ, ಅಂದ್ರೆ 93% ದಿನಗಳಲ್ಲಿ ತೀವ್ರ ಹವಾಮಾನ ಘಟನೆಗಳು ಸಂಭವಿಸಿದೆ. ಇವುಗಳಿಂದಾಗಿ 3,238 ಜನ ಸಾವನ್ನಪ್ಪಿದ್ದಾರೆ. 2.35 ಲಕ್ಷಕ್ಕೂ ಹೆಚ್ಚು ಮನೆಗಳು ಹಾನಿಗೊಳಗಾಗಿದೆ. 3.2 ದಶಲಕ್ಷ ಹೆಕ್ಟೇರ್ ಪ್ರದೇಶಗಳಲ್ಲಿ ಬೆಳೆ ನಾಶ ಆಗಿದೆ. ಸುಮಾರು 9,500 ಜಾನುವಾರುಗಳು ಮೃತಪಟ್ಟಿದೆ. ಇತ್ತೀಚೆಗೆ ಹಿಮಾಚಲ್ ಪ್ರದೇಶ್, ಜಮ್ಮು ಕಾಶ್ಮೀರದಲ್ಲಿ ಸುರಿದ ಭಾರಿ ಮಳೆ ಭೂಕುಸಿತ ಮತ್ತು ಪ್ರವಾಹಗಳನ್ನು ಉಂಟು ಮಾಡಿದ್ದು, ಕನಿಷ್ಠ 80 ಜನ ಸಾವನ್ನಪ್ಪಿದ್ದಾರೆ ಮತ್ತು ಹತ್ತಾರು ವರ್ಷಗಳಲ್ಲೇ ಕುಸಿತಗೊಂಡಿರದ ರಸ್ತೆಗಳು ಹಾಗೂ ಸೇತುವೆಗಳು ವ್ಯಾಪಕವಾಗಿ ಹಾನಿಗೊಳಗಾಗಿದೆ. ಸೊ ಹವಾಮಾನ ಪ್ರತಿಕೂಲದಿಂದ ಉಂಟಾಗುವಂತಹ ಅನಿಶ್ಚಿತತೆಯ ನಡುವೆನೂ ಭಾರತೀಯ ಹವಾಮಾನ ಇಲಾಖೆ ಕಳೆದ ದಶಕದಲ್ಲಿ ತನ್ನ ಮುನ್ಸೂಚನೆಯ ನಿಖರತೆಯನ್ನ 40% 50% ಸುಧಾರಿಸಿದೆ. ಇದು ಉತ್ತಮ ವೀಕ್ಷಣಾ ವ್ಯವಸ್ಥೆ, ಅತ್ಯಾಧುನಿಕ ಮಾಡೆಲಿಂಗ್ ಮತ್ತು ಆರಂಭಿಕ ಎಚ್ಚರಿಕೆ ಸಾಮರ್ಥ್ಯಗಳನ್ನು ಅಳವಡಿಸಿಕೊಂಡಿದ್ರಿಂದ ಸಾಧ್ಯ ಆಗಿರೋದು. ಆದರೂ ದೇಶ ಈ ಸವಾಲುಗಳನ್ನು ಎದುರಿಸೋಕೆ ಇನ್ನೂ ಹೆಚ್ಚಿನ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕಾಗಿದೆ. ಪಶ್ಚಿಮದಿಂದ ಬರುವಂತಹ ಮಳೆ, ಬಿರುಗಾಳಿಗಳು ಕ್ಷೀಣಿಸ್ತಾ ಇದ್ದು, ಇದು ಉತ್ತರ ಭಾರತದ ಚಳಿಗಾಲದ ಮಳೆ ಮತ್ತು ಹಿಮಪಾತಕ್ಕೆ ಧಕ್ಕೆ ತಂದಿದೆ. ಇದು ರಬಿ ಬೆಳೆಗಳಾದಂಥ ಗೋಧಿ, ಬಾರ್ಲಿ ಈ ರೀತಿಯ ಉತ್ಪಾದನೆಯ ಮೇಲೆ ಹಾಗೂ ನೀರಿನ ಲಭ್ಯತೆ ಮೇಲೆ ತೀವ್ರ ಪರಿಣಾಮವನ್ನು ಬೀರುತ್ತೆ. ಹವಾಮಾನ ವ್ಯತ್ಯಾಸದ ಈ ಪರಿಣಾಮಗಳನ್ನು ಎದುರಿಸೋಕೆ ಭಾರತ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ತಾಂತ್ರಿಕ ಹಾಗೂ ಆರ್ಥಿಕ ಬೆಂಬಲವನ್ನು ಹೆಚ್ಚಿಸಬೇಕಾಗಿದೆ. ಹವಾಮಾನ ಬದಲಾವಣೆಗೆ ಹೊಂದಿಕೊಳ್ಳುವಂತಹ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳೋದು ಮತ್ತು ನೈಸರ್ಗಿಕ ವಿಪತ್ತುಗಳನ್ನು ನಿಭಾಯಿಸೋಕೆ ಅಗತ್ಯ ಇರುವಂತಹ ಸಿದ್ಧತೆಗಳನ್ನು ಹೆಚ್ಚಿಸಿಕೊಳ್ಳೋದು ಅತ್ಯಗತ್ಯ. ಸೊ ಹವಾಮಾನ ಬದಲಾವಣೆಯನ್ನ ಪರಿಹರಿಸುವಲ್ಲಿ ಸರ್ಕಾರ ವಿಫಲ ಆದ್ರೆ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಸಾಮೂಹಿಕ ವಲಸೆ ಸಮಸ್ಯೆ ಹೆಚ್ಚಾಗೋ ಸಾಧ್ಯತೆಯೂ ಇದೆ. ಸೊ ಪ್ರತಿಕೂಲ ಹವಾಮಾನ ಕೇವಲ ಒಂದು ಪರಿಸರ ಸಮಸ್ಯೆಯಾಗಿ ಮಾತ್ರ ಉಳಿದಿಲ್ಲ, ಅದು ಮಾನವ ಹಕ್ಕುಗಳ ವಿಷಯವಾಗಿ ಮಾರ್ಪಟ್ಟಿದೆ. European Court of Human Rights ಒಂದು ದೇಶದ ಸರ್ಕಾರ ಹವಾಮಾನ ವೈಪರೀತ್ಯವನ್ನು ನಿಯಂತ್ರಿಸೋಕೆ ವಿಫಲ ಆದ್ರೆ ಅದು ನಾಗರಿಕರ ಬದುಕುವ ಹಕ್ಕನ್ನ ಕಸಿದುಕೊಂಡಂತೆ ಅಂತ ತೀರ್ಪನ್ನ ಕೊಟ್ಟಿದೆ.
ಇದು ಪ್ರತಿ ದೇಶದ ಸರ್ಕಾರಕ್ಕೂ ಒಂದು ಎಚ್ಚರಿಕೆಯ ಗಂಟೆ ಆಗಿದೆ. ಬೆಂಗಳೂರಿನಂತಹ ನಗರಗಳು ಒಂದೇ ಮಳೆಗೆ ಜಲಾವೃತ ಆಗೋದು, ರಸ್ತೆಗಳು ನರಕವಾಗಿ ಪರಿಣಮಿಸೋದು, ರಾಜಕಾಲುವೆಗಳು ಒತ್ತುವರಿಗೊಳಗಾಗಿರೋದು ಅಭಿವೃದ್ಧಿ ಹೆಸರಲ್ಲಿ ಮಾಡಿದಂಥ ಎಡವಟ್ಟುಗಳಿಗೆ ಸಾಕ್ಷಿ. ಅಭಿವೃದ್ಧಿ ಅಂತಂದ್ರೆ ಕಾಂಕ್ರೀಟ್ ಕಾಡುಗಳನ್ನ ನಿರ್ಮಿಸೋದು, ಅರಣ್ಯಗಳನ್ನ ಕಡಿಯೋದು ಅಥವಾ ಭೂಮಿಯ ಒಡಲನ್ನ ಅಗಿಯೋದಲ್ಲ. ಅದು ಜನರ ಜೀವನವನ್ನು ಸುಧಾರಿಸುವ ಮತ್ತು ಭವಿಷ್ಯದ ಪೀಳಿಗೆಗೆ ಸುರಕ್ಷಿತ ಪರಿಸರವನ್ನ ಖಾತರಿಪಡಿಸುವ ಪ್ರಕ್ರಿಯೆ ಆಗಿರಬೇಕು. ಬದಲಾದಂಥ ಹವಾಮಾನ, ವಲಸೆ ಮತ್ತು ಅಭಿವೃದ್ಧಿ ಒಂದರೊಳಗೊಂದು ಬೆಸೆದುಕೊಂಡಿರುವಂಥ ಸವಾಲುಗಳು. ಇವುಗಳನ್ನ ಸಮಗ್ರವಾಗಿ ಮತ್ತು ಸಮರ್ಥವಾಗಿ ನಿಭಾಯಿಸದೇ ಇದ್ರೆ ಭವಿಷ್ಯದಲ್ಲಿ ಭಾರತ ಇನ್ನಷ್ಟು ಭೀಕರ ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ. ಭಾರತದ ಹವಾಮಾನ ವೈಪರೀತ್ಯದ ಅಪಾಯವನ್ನು ತಗ್ಗಿಸೋಕೆ ಪ್ರತಿಯೊಬ್ಬ ವ್ಯಕ್ತಿಯು, ಪ್ರತಿ ಸರ್ಕಾರವು ತಮ್ಮ ಜವಾಬ್ದಾರಿಯನ್ನು ಅರಿತು ಕಾರ್ಯಪ್ರವೃತ್ತರಾಗೋದು ಅತ್ಯಗತ್ಯ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ನಿಜವಾಗ್ಲೂ ಸಿದ್ಧವಾಗಿದ್ಯಾ ಅನ್ನೋ ಪ್ರಶ್ನೆಗೆ ಉತ್ತರ ಸ್ಪಷ್ಟವಾಗಿ ಇಲ್ಲ. ಆದರೂ ಬದಲಾವಣೆಯ ಕಡೆ ಸಾಗೋ ದಿಕ್ಕಿನಲ್ಲಿ ಅನೇಕ ಹೆಜ್ಜೆಗಳನ್ನು ಇಟ್ಟಿದೆ. ಆದರೆ ಈ ಹೆಜ್ಜೆಗಳು ವೇಗವಾಗಿ ಮತ್ತು ವ್ಯಾಪಕವಾಗಿ ಇಡಬೇಕಾಗಿದೆ. ಇಲ್ಲದೇ ಇದ್ರೆ ನಾವು ಮತ್ತು ನಮ್ಮ ಮುಂದಿನ ಪೀಳಿಗೆ ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗಿ ಬರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.